ನಮಸ್ಕಾರಪ್ಪ ರೀಪ್ಪ ಎಲ್ಲ ನನ್ನ ಕನ್ನಡಿಗರಿಗೆ ಎಲ್ಲಾರು ಹೆಂಗೆ ಅದ್ರಿ ನಾ ಅಂತೂ ಫುಲ್ ಖುಷಿ ಅದನಿ ನೀವು ನೀವು ಖುಷಿಯಾಗಿ ಇರ್ತೀರಿ ಅಂತಂದು ನಾ ಅಂದ್ಕೊಂಡಿರ್ತೀನಿ ಆಯ್ತು ಆಮೇಲೆ ಇವತ್ತಿಂದ ಏನಪ್ಪ ಅಂತಂದ್ರೆ ಇವತ್ತ ಲಗ್ಗನ್ ಎದ್ದು ರನ್ನಿಂಗ್ ಬಂದನಿ ಅದು ಇವತ್ತ ತೋ ಕೋಮೇ ಇಲ್ಲ ಅದು ನಮ್ಮ ದೋಸ್ತರ್ನ ಕೊಟ್ಟ ಏ ಹಾಯ್ ಮಾಡ್ರಪ್ಪ ಎಲ್ಲಾರು ಏ ಈ ಕಡೆ ಹೊಳಿ ಲೇ ಇವತ್ತಿನ ಲಾಗಿನ್ ಅಂತಂದ್ರ ನನಗೂ ಗೊತ್ತಿಲ್ರಿ ಏನಾರ ಮಾಡನ್ರಿ ನಿಮ್ಮ ಆಶೀರ್ವಾದ ಇದ್ರೆ ಇದ್ರಲ್ಲ ಏನಾರ ಇವತ್ತಿಂದ ಏನಾರಂದ್ರ ಮಾಡ್ಬರಿಗೂ ಮನೆಗೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮುಂದೆ ಮಾಡಕಂತ ಹೇಳತರಿ ದೇವ್ರ ಈಗ ಮನೆಗೆ ಬಂದ್ವಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಇವತ್ತೊಂದು ಸರ್ಪ್ರೈಸ್ ಐತಿ ಅಂತಂದ್ರೆ ನಾನೇ ಹೇಳ್ತೇನೆ ಕಾಯ್ತೀರಿ ಅಯ್ಯೋ ಈ ನನ್ನ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ ನೀವು ಹೇಳಿದ್ರಪ್ಪ ಎಲ್ಲ ಅಂತಂದ್ರೆ ಅದೇ ಹುಬ್ಳಿಗೆ ಹುಬ್ಳಿಗೆ ಹೋಗಂತಂದ್ರೆ ಗಣಪತಿ ನೋಡಕ್ಕೆ ಇವತ್ತು ಗಣಪತಿ ನೋಡಕ್ಕೆ ನಾನು ನಮ್ಮ ದೋಸ್ತ ಇಬ್ಬರು ಹೊಂಟೇವಿ ಮತ್ತು ಇನ್ನೊಬ್ಬ ಅಲ್ಲೇ ಹೊಸೂರಾಗಿದ್ದೀರಿ ಅದಾನ ಅವನೊಬ್ಬನ ಕರ್ಕೊಂಡು ಗಣಪತಿ ನೋಡಕ್ಕೆ ಹೊಂಟೇವಿ ಅದಕ್ಕೆ ಈಗ ಬಸ್ಸಿಗೆ ಕಾಯಕತ್ತೀವಿ ಹಾಕಿವಿ ಬಸ್ ಬಸ್ ಬಂದ್ರೆ ಹೋಗ್ಬೇಕಂತ ಮಾಡಿದ್ವಿ ಬಸ್ ಬಂದ್ರೆ ಹೋಗ ಹೋಗೋಣ ಬರ್ರಿ ಈ ಬಂದಿವಿ ನೋಡಪ್ಪ ಬಸ್ ಇಂತ್ರ ಈಗ ದೇವ್ರ ದರ್ಶನ ಮಾಡ್ಕೊಂಡ್ಬೇಕ್ ಅದು ಗಣೇಶ ಅಲ್ಲಿ ನಮ್ ದೋಸ್ತರು ಒಂದ್ ಸ್ವಲ್ಪ ಕೆಲಸ ಐತಿ ಆ ಕೆಲಸಾನು ಮುಗಿಸ್ಕೋಬೇಕು ನಮ್ ದೋಸ್ತ ಇಲ್ಲೇ ಕಾಲೇಜ್ ಹೋಗ್ಯಾನ ಅವ ಬರೋ ಮಟ್ಟ ಈಗ ಕಾಯ್ಬೇಕ ಅವು ಬಂದಿಂದಾಗ ಮೂರು ಮಂದಿ ಕೂಡಿ ದೇವ್ರ ದರ್ಶನ ಮಾಡಕ್ಕೆ ಹೋಗಿವಿ ಈಗ ಅವನಿಗೋಸ್ಕರ ಬರ್ರಿ ಯಾಕಂದ್ರೆ ಅವ ಅವನಿಗೆ ಮೇನ್ ಹೆಡ್ ನನಗೂ ಗೊತ್ತಿಲ್ಲ ನಾನು ಈಗ ಮೂರನೇ ಸಲ ಆತ ಬರಕತ್ತು ನನಗೂ ಅಷ್ಟೊಂದು ಅಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಅಂತ ನನಗೂ ಗೊತ್ತಿಲ್ಲ ಅದಕ್ಕೆ ಅವನಿಗೂ ಗೊತ್ತು ಮೂಮೆಂಟ್ಸ್ ಲೈತೆ ಈಗ ಬಂದ ನೋಡಪ್ಪ ನಮ್ಮ ದೋಸ್ತರು ಈಗ ಬಂದ ಮುಂದೆ ಹೊಂಟ್ರ ಹಿಂದೆ ಹೊಂಟಾನೆ ಈಗ ಅವನೇ ಕೇಳಂಬರ್ರಿ ಇಷ್ಟ ಲೇಟಾಗಿ ಬಂದೆ ಅಂತಂದು ಏ ಇಷ್ಟು ಯಾಕೆ ಲೇಟಾಗಿ ಬಂದಿ ನೀನು ಇಲ್ಲಿ ನಾಯ್ಸ್ ನಮಸ್ಕಾರ ಇಲ್ಲ ಕಾಲೇಜ್ ಒಳಗೆ ಕ್ಲಾಸ್ ಅದು ನಮಗೆಲ್ಲ ಗೊತ್ತಾಗೋಯ್ತು ಸರಿ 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 ತೋರಿಸ್ತಾ ಅವ್ರ ಕಾಲೇಜ್ ಇತ್ತಂತ ಲೇಟ್ ಆಗಿ ಕೊಡ್ತ ಈಗ ನಾನು ನಾವು ಮೂರು ಮಂದಿ ಸೇರಿ ಗಣಪತಿ ನೋಡಕ್ ಹೊಂಟೇವಿ ಎಲ್ಲರಿಗೂ ಗಣಪತಿ ತೋರಿಸ್ತೀವಿ ನಮ್ಮ ಹುಬ್ಬಳ್ಳಿ ಗಣಪತಿ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಅಲ್ಲಿ ಹೋಗಿ

ಅಂತೂ ಇಂತೂ ಹುಬ್ಳಿ ಮಹಾರಾಜಕ್ಕೆ ಬಂದ್ವಿ ಇದ ನೋಡ್ರಿಪ್ಪ ಹುಬ್ಳಿ ಮಹಾರಾಜ ವಕ್ರ ತುಂಡಾಯ ಗೌರಿ ತನಯಾಯ ಧೀಮಹಿ ಈಗ ಗಣಪತಿ ನೋಡಿರಲ್ಲ ಅದ ಹುಬ್ಳಿಕಾ ಮಹಾರಾಜ ಇನ್ನೊಂದು ಈಗ ನಾವು ಇನ್ನೊಂದು ಹೋಗ್ತಿದೇವಿ ಅದ ಹುಬ್ಳಿಕಾ ಮರಾಡ್ಗಲ್ಲಿ ಇದೆ ಅದೊಂದು ತೋರ್ಸ್ತಾನೆ ಬರೀ ಎಲ್ಲಿಗೆ ದನ ಈಗ ಅಂತೂ ಶ್ಯಾಮ್ ಮಹಾರಾಜ್ ಕಡೆ ಬಂದೇ ಬಿಟ್ಟಿವಿ ನೋಡ್ರಿ ಇದ ನೋಡ್ರಿಪಾ ಗಲ್ಲಿ ಇದೆ ಹುಬ್ಳಿಯಾಗ ಪ್ರಸಿದ್ಧವಾದ ಗಣಪತಿ ಒಳಗ ಇದೊಂದ ಇದಕ್ಕೆ ಇನ್ನೊಂದು ಹೆಸರು ಐತಿ ಏನಪ್ಪ ಅಂತಂದ್ರ ಹುಬ್ಳಿ ಚಾ ಮಹಾರಾಜ ಅಂತಂದ ಕರಿತಾರಿದ್ನ ಅದೆಲ್ಲ ಬಿಡ್ರಿ ನಮ್ ಇಲ್ಲಿ ನೋಡ್ರಿ ಹೆಂಗ್ ಕೊನೆಯದಾಗಿ ನಾ ಅಂತಂದ್ರ ಸಪ್ತ ಸಾಮ್ರಾಟ ಗಣೇಶನ ಮೂರ್ತಿ ನೋಡಾಕ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾನೆ ನಿಮ್ಗೆ ಗಣಪ್ಪ ಇಷ್ಟ ಆಗೈತೆ ಅಂತಂದು ಕಮೆಂಟ್ ಮಾಡ್ರಿ ಹಂಗ ಫಾಲೋ ಮಾಡ್ರಿ ನನ್ನ ಇನ್ಸ್ಟಾಗ್ರಾಮ್ ಐಡಿ ಡಿ ಟು ಕೆ ಐತಿ ಅದಕ್ಕೂ ಫಾಲೋ ಮಾಡಿರಿ ಥ್ಯಾಂಕ್ ಯು ಬಾಯ್ ಬಾಯ್ ಲವ್ ಅಷ್ಟೇ